ಆಗಸ್ಟ್ ಇಪ್ಪತ್ತಾರರಂದು ಕಲಬುರಗಿ ರಸ್ತೆಗೆ ಹೊಂದಿಕೊಂಡಿರುವ ಪಟ್ಟಣದ ಬುಜರಿ ಬಿರಾದರ್ ಕಾಲೇಜಿನ ಆವರಣದಲ್ಲಿ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ಬುಜರಿ ತಿಳಿಸಿದ್ದಾರೆ. ಅಫಜಲ್ಪುರ ಪಟ್ಟಣದಲ್ಲಿ ಮಾಧ್ಯಮವನ್ನುದ್ದೇಶಿಸಿ ಮಾತನಾಡಿದ ಅವರು, ತಮ್ಮ ಸಂಸ್ಥೆಯ ಅಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಹಲವಾರು ವಿದ್ಯಾರ್ಥಿಗಳು ಸರ್ಕಾರಿ ಹಾಗೂ ಖಾಸಗಿ ರಂಗಗಳಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಅದರಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ನಿರುದ್ಯೋಗದ ಭೀತಿಯನ್ನ ಎದುರಿಸುತ್ತಿದ್ದು, ಅದನ್ನ ಹೋಗಲಾಡಿಸಲು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದೆ. ಹಾಗಾಗಿ ನಮ್ಮ ಸಂಸ್ಥೆ ವತಿಯಿಂದ ನಡೆಯುವ ಬೃಹತ್ ಉದ್ಯೋಗ ಮೇಳಕ್ಕೆ ತಾಲೂಕಿನ ನಿರುದ್ಯೋಗ ಯುವಕ ಹಾಗೂ ಯುವತಿಯರು ಬಂದು ಈ ಮೇಳದ ಸದುಪಯೋಗ ಪಡೆದುಕೊಳ್ಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಬುಜರಿ, ಶಿವಕುಮಾರ್ ಜಕಾಪುರೆ, ಮಹೇಶ್ ಬೊಮ್ಮನಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Manjunath Hadapad, N K S T four news bureau, Kalaburagi.
ಕೈಗಾರಿಕಾ ತರಬೇತಿ ಕೇಂದ್ರ ಹಾಗೂ ಗುಜರಿ ಮತ್ತು ಬಿರಾದಾರ್ ಶಿಕ್ಷಣ ಮಹಾವಿದ್ಯಾಲಯದ ಅಡಿಯಲ್ಲಿ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಫಜಲ್ಪುರ ತಾಲೂಕಿನ ಎಲ್ಲ ನಿರುದ್ಯೋಗ ಯುವ ಮಿತ್ರರಿಗೆ ಒಂದು ಸುವರ್ಣ ಅವಕಾಶವನ್ನು ಈ ಸಂಸ್ಥೆ ನೀಡಲಾಗುತ್ತಿದೆ. ಎಂದ ಸೋಮವಾರ ಕಾರ್ಯಕ್ರಮವನ್ನು ಆಯೋಗವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ಯಾಕಂದರೆ ಇಲ್ಲಿ ನಮಗೆ ಏನು ಅವಶ್ಯಕತೆ ಇದೆ ಅಂದರೆ, ಎಲ್ಲ ಕಲಿಕಾರ್ಥಿಗಳು, ಶಿಕ್ಷಣ ಕಲಿತಂಥ ವಿದ್ಯಾರ್ಥಿಗಳು S S L C fail ಅಥವಾ ಪಾಸು, ಅಲ್ಲಿಂದ P U C, degree, any degree ಒಳಗೊಂಡಂಥ ಎಲ್ಲ ವಿದ್ಯಾರ್ಥಿಗಳು ತಮಗೆ ಆಗಿರ್ತಕ್ಕಂಥ ಒಂದು ಕೌಶಲ್ಯ ಅಭಿವೃದ್ಧಿ ಒಳಗೆ ನಾವು ಜಾಬ್ ಅಲಾಟ್ಮೆಂಟನ್ನು ಮಾಡ್ಲತ್ತಿದ್ದೀವಿ. ಹಾಗಾಗಿ ಅನೇಕ ವಿವಿಧ ಸಂಸ್ಥೆಗಳು, ಬೇರೆ ಬೇರೆ ಕಂಪನಿಗಳು ನಮ್ಮ ಸಂಸ್ಥೆಗೆ ಆಗಮಿಸಿದ್ದು ಅವರಿಗೆ ಆಗಿರ್ತಕ್ಕಂಥ ಒಂದು ಜಾಬ್ ಆಪರ್ಚುನಿಟಿಯನ್ನು ಕೊಡ್ ಕೊಡ್ಲತ್ತಿದ್ದೀವಿ. ಹಂಗಾಗಿ ನೀವೆಲ್ಲ ಬೆಂಗಳೂರು, ಕಲ್ಕತ್ತಾ, ಪುಣೆ, ಮುಂಬೈ ಇಂಥ ಒಂದು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಕೈಗಾರಿಕೆಗಳಲ್ಲಿ ನೀವು ಕೆಲಸವನ್ನು ಗಿಟ್ಟಿಸ್ಕೊಳ್ಬೇಕಾದ ಅನ್ನುವ ಆಸೆ ನಿಮ್ಗೆ ಏನಾದರೂ ಇದ್ದಿದ್ರೆ ಎಲ್ಲರೂ ತಪ್ಪದೇ ಸೋಮವಾರ ಈ ನಮ್ಮ ಮಹಾವಿದ್ಯಾಲಯಕ್ಕೆ ಆಗಮಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಮತ್ತು ವಯೋಮಿತಿಯನ್ನು ನಾವು ಏನು ನೋಡೋದಾದರೆ ಹದಿನೆಂಟು ವರ್ಷ ಮೇಲ್ಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಾವು ಉದ್ಯೋಗ ಮೇಳ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಉದ್ಯೋಗ ಮೇಳ ಅಂದರೆ ಇವತ್ತು ಹದಿನೆಂಟು ವರ್ಷ ಮೀರಿರಬೇಕು. ಹದಿನೆಂಟು ವರ್ಷಪ್ಪ ಅಂದರೆ ಇವಾಗ ಎಸ್ ಎಲ್ ಸಿ ಪಾಸ್ ಆಗಿರ್ಬೋದು, ಪಿ ಯು ಸಿ ಪಾಸ್ ಆಗಿರ್ಬೋದು, ಡಿಗ್ರಿ ಮುಗಿದಿರ್ಬೋದು, ಎನಿ ಡಿಗ್ರಿ, ಈ ಎಲ್ಲ ಹುಡುಗರಿಗೆ ಉದ್ಯೋಗ ಮೇಳದಲ್ಲಿ ಅವಕಾಶ ಕಲ್ಪಿಸಿ ಕೊಡಲಾಗುತ್ತದೆ. ಅವರಿಗೆ ಸೌಕರ್ಯ ಇದೆ. ಎಲ್ಲ ಕಂಪನಿಗಳನ್ನು ಬೆಂಗಳೂರು, ಪುಣೆ ಇವು ಎರಡೂ ಥರ ಕಂಪನಿಗಳಲ್ಲಿ ಕೆಲಸ ಒದಗಿಸುತ್ತೇವೆ. ಮತ್ತು ಅವರಿಗೆ ಅದ ಅದರ ಸಲುವಾಗಿ ಏನಪ್ಪ ಅಂದರೆ ಊಟದ ಸೌಕರ್ಯನೂ ಎರಡು ಟೈಮ್ ಊಟ, ಒನ್ ಟೈಮ್ ಊಟ ಮತ್ತು ಅವ್ರಿಗೆ ಇರ್ಲಿಕ್ಕೆ ವಸತಿ ಕೂಡ ಸ ಕಂಪನಿಯವ್ರದ್ದು ಕೊಡಲಿಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಪ್ರತಿ ವರ್ಷವೂ ನಾವು ಆ ವಿದ್ಯಾರ್ಥಿಗಳನ್ನು, I T I ತರಬೇತಿ ಮುಗಿದಂಥ ವಿದ್ಯಾರ್ಥಿಗಳನ್ನು ಕ- ಕಳಿಸುತ್ತಿದ್ದೇವೆ. ಈಗ ನಮ್ಮಲ್ಲಿ ತಾಲೂಕದಲ್ಲಿ ಆ, ಎಲ್ಲ ಹಳ್ಳಿಗಳಲ್ಲಿ ನೋಡಿದ್ರೆ ನಿರುದ್ಯೋಗಿತನ ಹುಡುಗರು ತಿರುಗಾಡೋದ್ರಿಂದ ಅದನ್ನು ತಪ್ಪಿಸುವ ಹಾಗೆ ಮಾಡುವಂತೆ ವಿಚಾರ ನಮ್ಮಲ್ಲಿ ಬಂದಾಗ, ಈ ಉದ್ಯೋಗ ಅವಕಾಶವನ್ನು ತಾಲೂಕದಲ್ಲಿ ನಾವೇ ಯಾಕೆ ನಿಯೋಜಿಸಬಾರದು ಅಂತೇಳಿ ಅದನ್ನು ಉಪಯೋಗ ತಕ್ಕೊಳ್ಳಿ ನಮ್ಮ ಕಲ್ತಂಥ ವಿದ್ಯಾರ್ಥಿಗಳನ್ನು. ಅದರ ಸಲುವಾಗಿ ನಾವು ಈ ಕಾರ್ಯಕ್ರಮವನ್ನು ನಿಯೋ ನಿಯೋಜಿಸಿದ್ದೇವೆ. ಎಲ್ಲ ಕಂಪ್ನಿಗಳು ಕೂಡ ಅವತ್ತಿನ ದಿವಸ ಇಪ್ಪತ್ತ ದಿನಾಂಕ ಆ, ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಎಲ್ಲ ಥರದ ಕಂಪನಿಗಳು ಕೂಡ ಬಂದಿರ್ತಾರೆ. ನಿಮಗೆ ಯಾವ್ಯಾವ ಕಂಪನಿಯಲ್ಲಿ ಎಲ್ಲಿ ಅನಿಸುತ್ತೋ, ಎಲ್ಲಿ ನಿಮಗೆ ಪೇಮೆಂಟ್ ಸಂಬಳ ಸ- ಸರಿಯಾಗಿ ಹೆಚ್ಚಿಗೆ ಕೊಡ್ತಾರೆ ಅನ್ನೋಂಥ ಕಂಪನಿಗಳಲ್ಲಿ ತಾವು ಎಲ್ಲರೂ ಹೋಗ್ಬೋದು ಅಂತೇಳಿ ಇಷ್ಟು ಮಾತುಗಳನ್ನು ಹೇಳಿ ನಾನು ಜೈ ಹಿಂದ್, ಜೈ ಕರ್ನಾಟಕ.
ನಾನು I T I college principal, ಪರಿಪೂರ್ಣ ಎಜುಕೇಷನ್ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ವಾಕಿನ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ ಇಪ್ಪತ್ತಾರನೇ ತಾರೀಕಿಗೆ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹತ್ತರಿಂದ ನಾಲ್ಕರ ತನಕ ಜಾಬ್ ಕೊಡ್ಸೋ ಸಟ್ಯಾಗ ವಿವಿಧ ಕಂಪ್ನಿಗಳು ಬರ್ತಾ ಇದ್ದಾರೆ ನಮ್ಮ ಕಾಲೇಜಿಗೆ. ಯಾರಿಗೆ
ಉದ್ಯೋಗ.
ಆಸಕ್ತ ಇತ್ತಂತಂದರೆ ಕಾಲೇಜ್ಗೆ ಬಂದು ಆ ಜಾಬ್ ಇಂಟರ್ವ್ಯೂ ಪಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ಸ್ಪೆಷಲಿ ನಾವು ಏನಪ್ಪ ಅಂತಂದರೆ, ದರ್ ವರ್ಷ ನಮ್ಮ I T I college ಹುಡುಗರಿಗೆ ಜಾಬ್ ಜಾಬ್ ಇಂಟರ್ವ್ಯೂ ನಾವು ಕಾಲೇಜಲ್ಲಿ ಬಂದು ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ತಾ ಇದ್ದರು. ಈ ಈ ಬಾರಿ ಏನು ಮಾಡಬೇಕಿದ್ದೀವಿ ಅಂದರೆ, ಎಲ್ಲ ವಿದ್ಯಾರ್ಥಿಗಳು ಕೆಲವೊಂದು ಕೆಲವು ಎಲ್ಲೋ ಗೊತ್ತಿರ್ತಾರೆ ವಿದ್ಯಾರ್ಥಿಗಳು ಅಂತ ಅನ್ನಂಥವ್ರು, ಅವರಿಗೆ ಅವ್ರನ್ನೂ ಬಂದು ಕಾಲಾವಕಾಶ ಮಾಡ್ಕೋಬೇಕಂತೇಳಿ ದೊಡ್ಡ ಪ್ರಮಾಣದಲ್ಲಿ ಇದು ಕಾಲ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಅದಕ್ಕಂತ ಎಲ್ಲರೂ ಬಂದು ಅವಕಾಶ ಮಾಡಿಕೊಂಡು ಈ ಕಾಲ್ ಇಂಟರ್ವ್ಯೂ ಉಪಯೋಗ ತೊಗೊಂಡು ಬಂದು.